ninadena ಪ್ರೀತಿಯ ಹೊಸ ಅಧ್ಯಾಯ ಭಾಗ 2ರಲ್ಲಿ ವೇದ ಅವ್ರ ಮನೇಲಿ ದೋಸೆ ಮಾಡಿರ್ತಾರೆ. ದೋಸೆ ತಿನ್ಕೊಂಡು ತಿಂಡಿ ತಿನ್ಕೊಂಡು ಅವ್ರ ತಮ್ಮನ ಬಗ್ಗೆ ಹೇಳ್ಕೊಂಡು ಹೋಗ್ತಾಳೆ ವೇದ ಸ್ಕೂಟಿ ಮೇಲೆ. ಹೊರಗಡೆ ಹೋದಾಗ ಅಲ್ಲಿ ಸ್ಕೂಟಿ ಹತ್ರ ಇದು ಸಿಕ್ಕೊಂಡಿರುತ್ತೆ, ವೇಲು ಸಿಕ್ಕೊಂಡಿರುತ್ತೆ. ವಿಕ್ರಮ್ ಅದನ್ನು ನೋಡಿ ತಪ್ಪಿಸ್ತಾರೆ. ಓ, ಇವನಲ್ಲಿ ಒಳ್ಳೆ ಗುಣನೂ ಇದೆಯಾ, ಅಯ್ಯೋ ನಾ ಏನೋ ಬೈದ್ಬಿಟ್ಟೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಇಲ್ಲಿ ವೇದ ಅವ್ರ ಚಿಕ್ಕಮ್ಮವ್ರ ಮನೇಲಿ ಅವ್ರ ಮಗಳಿಗೆ, ಚಿಕ್ಕಮ್ಮ ಅವ್ರ ಮಗಳಿಗೆ ಗಂಡ ನೋಡ್ತಾ ಇರ್ತಾರೆ. ನೋಡು ಈ ಸರಿ ನೋಡು ಫುಲ್ಲು ಶ್ರೀಮಂತ ಆಗಿರಬೇಕು, ರಿಯಲ್ ಎಸ್ಟೇಟು, ಐಸ್ ಕ್ರೀಮ್ ಅಂಗಡಿ ಎಲ್ಲ ಇದೆ ಅಲ್ಲ, ಇಲ್ಲಾಂದ್ರೆ ಮತ್ತೆ ನಿನ್ನ ಬಿಡೋದಿಲ್ಲ ಅಂತ ಹೇಳ್ತಾಳೆ ಅವಳು. ಇಲ್ಲಿ ಅಂಗಡಿಗೆ ವಸೂಲಿ ಅಂದ್ಗೆ ಅಂತ ವಿಕ್ರಮ್ ಹುಡುಗರು ಹೋಗಿರ್ತಾರೆ. ಅಲ್ಲಿ ಹೋಗಿ ವಸೂಲಿ ಮಾಡ್ತಾ ಇರ್ತಾರೆ. ವೇದ ನೋಡಿ ಬೈತಾ ಇರ್ತಾರೆ ಅವರು, ಇದರ ಹಿಂಗೆ ದುಡ್ಡು ಕೊಡದೇ ಇದ್ದರೆ ನಿನ್ನ ನಾಲ್ಗೆನೇ ಕತ್ತರಿಸಾಕ್ಬಿಡ್ತೀನಿ ಅಂತ ವೇದ ನೋಡಿ ಹೇಳ್ತಾ ಇರ್ತಾರೆ ವಿಕ್ರಮನ ಹುಡುಗರೆಲ್ಲ. ವೇದಾಳಿಗೆ ಇದರಿಂದ ಸಿಟ್ಟು ಬಂದು ಕಂಪ್ಲೇಂಟ್ ಕೊಡೋಕ್ಕೆ ಹೋಗ್ತಾಳೆ. ವಿಕ್ರಮ್ ಮತ್ತು ವಿಕ್ರಮ್ ಹುಡುಗರ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ ಹೋಗ್ತಾರೆ. ಹೋದಾಗ ಅಲ್ಲಿ ಕಾನ್ಸ್ಟೇಬಲ್ ಕಂಪ್ಲೇಂಟ್ ತೆಗೆದುಕೊಳ್ಳಲ್ಲ, ಹಾಗಾಗಿ ಇನ್ಸ್ಪೆಕ್ಟರ್ ಹತ್ರ ಹೋಗ್ತಾರೆ. ಇನ್ಸ್ಪೆಕ್ಟರ್ ಹತ್ರ ಹೋದ ನಂತರ ಅವರು ಕಂಪ್ಲೇಂಟ್ ತೆಗೆದುಕೊಳ್ತಾರೆ. ನೋಡಮ್ಮ, ನಿಂಗೆ ಯಾಕೆ ಬೇಕು ಇದೆಲ್ಲ ಅಂತ ಹೇಳಿ ಬುದ್ಧಿವಾದ ಹೇಳ್ತಾರೆ. ಆದರೂ ಕೇಳಲ್ಲ, ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಿದ ನಂತರ ಪೊಲೀಸ್ ಇನ್ಸ್ಪೆಕ್ಟರು ದಾಮೋದರ್ ಅವರಿಗೆ ಕಾಲ್ ಮಾಡ್ತಾರೆ. ವಿಕ್ರಮ್ ಅವ್ರ ತಂದೆ ಕಾಲ್ ಮಾಡಿ ಹೇಳ್ತಾರೆ, ಹಿಂಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬೇಡ ಅಂತಂದರೂ ಕಂಪ್ಲೇಂಟ್ ಕೊಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ. ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕರುಣಾಕರ್ ಶೆಟ್ಟಿ ಅವರು ಅಲ್ಲಿಗೆ ಬರ್ತಾರೆ. ಬಂದು ಯಾರ್ದು ಫೋನ್ ಅಂತ ಕೇಳಿದಾಗ ಇಲ್ಲಿ ಇಲ್ಲ ಮಾಲ್ ತಲುಪಿದೆಯಾ ಇಲ್ಲ ಅಂತ ಕೇಳಿದ್ರು ಅಂತ ಹೇಳ್ತಾರೆ. ಓ ಹೌದಾ ಅಂತ ಹೇಳಿ ಸರಿ ಅಂತ ಹೇಳ್ತಾರೆ. ಇಲ್ಲಿ ವಿಕ್ರಮ್ ಅವರ ವೇದ ಅವರ ತಂದೆ ತಾಯಿ ರೋಡ್ ಮೇಲೆ ನಡ್ಕೊತ ಹೋಗ್ತಾ ಇರ್ತಾರೆ. ಯಾಕೆ ಬಿಸಿಲಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀರಾ, ಆಟೋಕ್ಕೆ ದುಡ್ಡು ಇಲ್ವಾ ಅಂತ ಕೇಳ್ತಾರೆ. ಇದೆ ಅಂತ ಹೇಳ್ತಾರೆ. ಮದುವೆ ಆಗಮ್ಮ ಬೇಗ ಅಂತ ಹೇಳ್ತಾರೆ. ಅದು ಆ ವಿಷಯದ ಬಗ್ಗೆ ಮಾತ್ರ ಮಾತಾಡೋಕೆ ಹೋಗ್ಬಿಡಿ ಅಂತ ಹೇಳ್ತಾರೆ. ವಿಕ್ರಮ್ ಅವರು ಹುಡುಗರು ಎಲ್ಲ ಸೇರಿಕೊಂಡು ವಿಕ್ರಮ್ ಅವರು ಹುಡುಗರು ವೇದ ಅವರ ಅಂಗಡಿದು ಎಲ್ಲ ಯಾರು ಬಾಡಿಗೆ ಕೊಟ್ಟಿದ್ದು, ಎಷ್ಟು ದಿನ, ಎಷ್ಟು ಇನ್ನೂ ಎಷ್ಟು ದಿನ ಲೀಸಿಗಿದೆ ಎಲ್ಲ ತಿಳ್ಕೊಂಡು ಬಂದಿರ್ತಾರೆ. ಓ ಹೌದಾ, ಇನ್ನು ಮುಂದೆ ಇವಳು ಅಂಗಡಿ ಜಾತಕ ನನ್ನ ಹತ್ರ ಇದೆ ಅಂತ ಮಾತಾಡ್ತಾ ಇರ್ತಾರೆ.